ಪ್ರತಿ ವರ್ಷ ರಕ್ಷಾಬಂಧನ ಹಬ್ಬ ಸಮೀಪಿಸುತ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿಗೆ ಪಾಕಿಸ್ತಾನದ ಸಹೋದರಿಯಿಂದ ಒಂದು ರಾಖಿ ಬರುತ್ತೆ. ಇದು ಕಳೆದ 30 ವರ್ಷಗಳಿಂದ ನಡೆದುಕೊಂಡು ಬರ್ತಿರುವ ಸಂಪ್ರದಾಯ. ಪಾಕಿಸ್ತಾನ ಮೂಲದ ಸಹೋದರಿಯೊಬ್ಬರು ಪ್ರತಿ ವರ್ಷ ಮೋದಿಗೆ ರಕ್ಷಾಬಂಧನವನ್ನ ಕಳುಹಿಸ್ತಾರೆ. ಮೋದಿಗಾಗಿ ಅವರು ತಾವೇ ಸ್ವತಃ ಕೈಯಾರ ಮಾಡಿದ ರಕ್ಷಾಬಂಧನವನ್ನ ಕಳುಹಿಸಿಕೊಡ್ತಾರೆ. ಕಮರ್ ಮೊಹಸಿನ್ ಶೇಖ್ ಎಂಬುವರು ಪ್ರಧಾನಿ ಮೋದಿಗೆ ಪ್ರತಿ ವರ್ಷ ಸಂಪ್ರದಾಯ ಎನ್ನುವಂತೆ ರಕ್ಷಾಬಂಧನವನ್ನ ಕಳುಹಿಸ್ತಾರೆ. ಕಳೆದ 30 ವರ್ಷಗಳಿಂದ ಶೇಖ್ ಅವರು ತಾವೇ ಮಾಡಿದ ರಾಖಿಯನ್ನ ಪ್ರಧಾನಿ ಮೋದಿಗೆ ಕಳುಹಿಸುತ್ತಿದ್ದು, ಈ ಮೂಲಕ ಪ್ರಧಾನಿಯವರೊಂದಿಗೆ ಪ್ರೀತಿಯ ಬಾಂಧವ್ಯ ಉಳಿಸಿಕೊಂಡಿದ್ದಾರೆ. ಪ್ರತಿ ವರ್ಷ ಶೇಖ್ ಹಲವಾರು ರಾಖಿಗಳನ್ನ ತಯಾರು ಮಾಡ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಗಾಗಿ ಬಹಳ ಎಚ್ಚರಿಕೆಯಿಂದ ಅವುಗಳಲ್ಲಿ ಒಂದನ್ನ ಆಯ್ಕೆ ಮಾಡ್ತಾರೆ. ಈ ವರ್ಷ ಅವರು ಭಕ್ತಿ ಮತ್ತು ಸಂಪ್ರದಾಯದ ಸಂಕೇತವಾಗಿ ಪವಿತ್ರ ಓಂ ಚಿಹ್ನೆಯನ್ನ ಬಳಸಿ ಮಾಡಿರುವ ರಾಖಿಯನ್ನ ವಿನ್ಯಾಸಗೊಳಿಸಿರುವುದಾಗಿ ತಿಳಿಸಿದ್ದಾರೆ. ಹಾಗಾದ್ರೆ ಯಾರು ಈ ಕಮರ್ ಮೊಹಸಿನ್ ಶೇಖ್? ಪಾಕಿಸ್ತಾನದ ಕರಾಚಿಯಲ್ಲಿ ಜನಿಸಿದ ಕಮರ್ ಮೊಹಸಿನ್ ಶೇಖ್ ಅವರನ್ನ ಮದುವೆಯಾಗಿ ಭಾರತಕ್ಕೆ ಬಂದಿದ್ದು, ಬಳಿಕ ಅಹಮದಾಬಾದ್ನಲ್ಲಿ ವಾಸಿಸುತ್ತಿದ್ದಾರೆ. ನರೇಂದ್ರ ಮೋದಿ 2011ರಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗುವ ಮೊದಲಿನಿಂದಲೂ ಕಮರ್ ಅವರಿಗೆ ರಾಖಿ ಕಟ್ತಾ ಇದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕಾರ್ಯಕರ್ತೆಯಾಗಿದ್ದ ಕಮರ್ ಮೊದಲ ಬಾರಿಗೆ ಮೋದಿಗೆ ರಾಖಿ ಕಟ್ಟಿದ್ರು. ಬಳಿಕ ಅದನ್ನ ಸಂಪ್ರದಾಯವಾಗಿ ಮುಂದುವರಿಸಿಕೊಂಡು ಬಂದಿದ್ದಾರೆ. 1990ರಲ್ಲಿ ಆಗಿನ ಗುಜರಾತ್ ರಾಜ್ಯಪಾಲ ಡಾಕ್ಟರ್ ಸ್ವರೂಪ್ ಸಿಂಗ್ ಅವರ ಪರಿಚಯದ ಮೂಲಕ ಇದನ್ನ ಔಪಚಾರಿಕಗೊಳಿಸಲಾಯಿತು. ಪ್ರಧಾನಿ ಮೋದಿಯೊಂದಿಗಿನ ಮೊದಲ ಭೇಟಿಯನ್ನ ಈಗಲೂ ನೆನಪಿಸಿಕೊಳ್ಳುವ ಶೇಖ್ ಅವರು ಒಮ್ಮೆ ನನ್ನಲ್ಲಿ ಹೇಗಿದ್ದೀರಿ ಅಂತ ಕೇಳಿದ್ರು. ಬಳಿಕ ಅದು ನಮ್ಮ ನಡುವೆ 3 ದಶಕಗಳಿಗೂ ಹೆಚ್ಚು ಕಾಲ ಇರುವ ಸಹೋದರ ಸಹೋದರಿಯ ಬಾಂಧವ್ಯವನ್ನ ಹುಟ್ಟು ಹಾಕ್ತು. ಆ ಬಳಿಕ ನಾನು ಅವರಿಗೆ ಪ್ರತಿ ವರ್ಷ ರಾಖಿ ಕಟ್ಟಲು ಪ್ರಾರಂಭ ಮಾಡಿದೆ. ಮೋದಿಯವರು ಕೂಡ ನನ್ನನ್ನ ಸಹೋದರಿ ಅಂತ ಸ್ವೀಕರಿಸಿದ್ದಾರೆ ಅಂತ ಕಮರ್ ಶೇಖ್ ಹೇಳ್ತಾರೆ. ಒಮ್ಮೆ ಅವರಿಗೆ ರಾಖಿ ಕಟ್ಟಿದಾಗ ಗುಜರಾತ್ ಮುಖ್ಯಮಂತ್ರಿಯಾಗಬೇಕೆಂದು ಪ್ರಾರ್ಥಿಸಿದ್ದೆ ಎಂದು ನೆನಪಿಸಿಕೊಳ್ಳುವ ಕಮರ್, ಸಂಘದಲ್ಲಿ ನಾನು ಕೆಲಸ ಮಾಡಿದ್ದೆ, ಅದು ಸಂತೋಷ ಕೊಟ್ಟಿತ್ತು ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಮುಖ್ಯಮಂತ್ರಿಯಾದ ಬಳಿಕ ಅವರಿಗೆ ರಾಖಿ ಕಟ್ಟಲು ನಾನು ಹೋದಾಗ ನಿಮ್ಮ ಆಸೆ ಈಡೇರಿತು ಅಂತ ಹೇಳಿದ್ದರು. ಅದಕ್ಕೆ ನಾನು ಇನ್ನು ನೀವು ಪ್ರಧಾನಿಯಾಗಬೇಕು ಅಂತ ಹೇಳಿದ್ದೆ, ಅದೂ ಕೂಡ ಈಡೇರಿದೆ. ಬಳಿಕ ಅವರಿಗೆ ರಾಖಿ ಕಟ್ಟಿದಾಗ ಅವರು ಇಡೀ ಜಗತ್ತನ್ನ ಆಳಬೇಕೆಂದು ನಾನು ಪ್ರಾರ್ಥಿಸಿದೆ. ಈಗ ಭಾರತವು ಜಗತ್ತಿನಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡಿದೆ, ಅದು ಅವರ ಕಠಿಣ ಪರಿಶ್ರಮದಿಂದಾಗಿ. ಇನ್ನೂ ನನ್ನ ಆಸೆ ಏನೂ ಇಲ್ಲ, ಈಗ ಅವರ ಎಲ್ಲಾ ಸಮಸ್ಯೆಗಳು ದೂರವಾಗಲಿ ಎಂದಷ್ಟೇ ಪ್ರಾರ್ಥಿಸ್ತೇನೆ ಅಂತ ಕಮರ್ ಮೊಹಸಿನ್ ಶೇಖ್ ಹೇಳಿದ್ದಾರೆ. ಹೌದು, ರಕ್ಷಾಬಂಧನದ ಬಂಧನವೇ ಅಂತದ್ದು. ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ವಿಶ್ವಾಸ, ರಕ್ಷಣೆಯ ಸಂಕೇತವಾಗಿ ರಕ್ಷಾಬಂಧನ ಹಬ್ಬವನ್ನು ಆಚರಿಸಲಾಗುತ್ತೆ. ಈ ವರ್ಷದ ರಕ್ಷಾಬಂಧನ ಆಗಸ್ಟ್ 9ರಂದು ನಡೆಯಲಿದೆ. ಈ ವರ್ಷದ ರಕ್ಷಾಬಂಧನವನ್ನ 100 ವರ್ಷಗಳಲ್ಲಿ ಅತ್ಯಂತ ಶುಭ ದಿನ ಅಂತ ಹೇಳಲಾಗುತ್ತೆ. ಶ್ರಾವಣ ಮಾಸದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ರಕ್ಷಾಬಂಧನ ಅಥವಾ ರಾಖಿ ಹಬ್ಬ ಕೂಡ ಒಂದು. ಅದರಲ್ಲೂ 2025ರ ರಕ್ಷಾಬಂಧನ ಅತ್ಯಂತ ಮಂಗಳದಾಯಕ ದಿನ. ಇದಕ್ಕೆ ಒಂದು ಅಪರೂಪವಾದ ಶುಭ ಜ್ಯೋತಿಷ್ಯ ಅಂಶ ಕಾರಣ ಅಂತ ತಜ್ಞರು ಹೇಳ್ತಾರೆ. ಶ್ರಾವಣ ಮಾಸದ ಈ ದಿನದಂದು ಸಹೋದರಿಯರು ತಮ್ಮ ಸಹೋದರರ ಮಣಿಕಟ್ಟಿನ ಮೇಲೆ ರಾಖಿ ಕಟ್ತಾರೆ, ಅವರ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸ್ತಾರೆ. ಇದೇ ಮೊದಲ ಬಾರಿಗೆ ಸೌಭಾಗ್ಯ ಯೋಗ, ಸರ್ವಾರ್ಥ ಸಿದ್ಧಿಯೋಗ, ಶ್ರಾವಣ ನಕ್ಷತ್ರಗಳೆಲ್ಲವೂ ಒಂದೇ ದಿನದಲ್ಲಿ ಜೊತೆಯಾಗಿ ಬರ್ತಾ ಇದೆ. ಇದರಿಂದ ಈ ವರ್ಷದ ರಕ್ಷಾಬಂಧನ ಹಿಂದಿನ ವರ್ಷಗಳಿಗಿಂತ ಬಹಳಷ್ಟು ವಿಶೇಷ. ಆಗಸ್ಟ್ 9ರಂದು ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನ ಹಬ್ಬವನ್ನ ಆಚರಿಸಲಾಗುತ್ತೆ. ರಾಖಿ ಕಟ್ಟುವ ಮಂಗಳಕರ ಸಮಯ ಬೆಳಗ್ಗೆ 5:47ರಿಂದ ಮಧ್ಯಾಹ್ನ 1:24. ಇನ್ನು ಹಿಂದೂ ಧರ್ಮದ ಪಂಚಾಂಗದ ಪ್ರಕಾರ ಭಾದ್ರ ಎಂಬ ಸಮಯವು ಯಾವುದೇ ಶುಭ ಕಾರ್ಯಗಳಿಗೆ ಮಂಗಳಕರವಾಗಿರುವುದಿಲ್ಲ. ಈ ವರ್ಷ ಭಾದ್ರ ಅವಧಿಯು ರಕ್ಷಾಬಂಧನದ ಮುನ್ನವೇ ಮುಗಿಯಲಿದೆ. ಅದರಿಂದ ಯಾವುದೇ ಅಡೆತಡೆ ಇಲ್ಲದೆ ಪೂಜೆ ಸಲ್ಲಿಸಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೌಭಾಗ್ಯ ಯೋಗವು ಅದೃಷ್ಟ, ಸಮೃದ್ಧಿ, ಯೋಗಕ್ಷೇಮವನ್ನ ನೀಡಿದ್ರೆ ಸರ್ವಾರ್ಥ ಸಿದ್ಧಿ ಯೋಗವು ಭಕ್ತರ ಎಲ್ಲ ಒಳ್ಳೆಯ ಆಸೆ ಕನಸುಗಳನ್ನ ಈಡೇರಿಸುತ್ತೆ. ಇನ್ನು ಶ್ರಾವಣ ನಕ್ಷತ್ರವು ಅಣ್ಣ ತಂಗಿಯರ ಬಾಂಧವ್ಯವನ್ನ ಬಲಪಡಿಸುತ್ತೆ ಅಂತ ನಂಬಲಾಗಿದೆ. ಹೀಗಾಗಿ ಈ ವರ್ಷದ ರಕ್ಷಾಬಂಧನ ಬಹಳ ವಿಶೇಷ. ಇನ್ನು ರಕ್ಷಾಬಂಧನ ಸಂದರ್ಭದಲ್ಲಿ ಉಡುಗೊರೆಯನ್ನ ನೀಡುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಹೌದು, ರಕ್ಷಾಬಂಧನದಂದು ಸಹೋದರಿಗೆ ಅಲ್ಯೂಮಿನಿಯಂ ವಸ್ತುಗಳನ್ನ ಉಡುಗೊರೆಯಾಗಿ ನೀಡಬಾರದು. ಇನ್ನು ಚರ್ಮದ ವಸ್ತುಗಳನ್ನ ಉಡುಗೊರೆಯಾಗಿ ನೀಡಬಾರದು ಅನ್ನುವ ಪದ್ಧತಿ ಇದೆ. ಜೊತೆಗೆ ಇದು ಸಂಬಂಧಗಳಲ್ಲಿ ನಕಾರಾತ್ಮಕತೆ ಹೆಚ್ಚಾಗುವಂತೆ ಮಾಡತ್ತೆ. ಇನ್ನು ಶನಿಗೆ ಸಂಬಂಧಿಸಿದಂತಹ ವಸ್ತುಗಳನ್ನ ಸಹೋದರಿಗೆ ಉಡುಗೊರೆಯಾಗಿ ನೀಡಬಾರದು. ಅಂದ್ರೆ ಈ ದಿನ ಕಬ್ಬಿಣದ ವಸ್ತುಗಳು ಅಥವಾ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಸಹೋದರಿಗೆ ಉಡುಗೊರೆಯಾಗಿ ನೀಡಬಾರದು. ಇನ್ನು ಕರವಸ್ತ್ರವನ್ನ ಉಡುಗೊರೆಯಾಗಿ ನೀಡಬಾರದು ಅನ್ನುವಂತಹ ಪದ್ಧತಿ ಕೂಡ ಇದೆ. ಹೀಗೆ ರಕ್ಷಾಬಂಧನವನ್ನ ಶಾಸ್ತ್ರಬದ್ಧವಾಗಿ ಆಚರಿಸುವುದರ ಜೊತೆಗೆ ಏನು ಮಾಡಬಾರದು ಅನ್ನೋದನ್ನ ತಿಳಿದುಕೊಳ್ಳೋದು ಅತಿ ಸೂಕ್ತ.